ಸನ್ಮಾನ್ಯ ದಿವಂಗತ ಮಹದೇವ್ ಪ್ರಸಾದ್ ಅವರಿಗೆ ಇಪ್ಪತ್ತ್ಮೂರು ವರ್ಷಗಳ ಕಾಲ ಸತತವಾಗಿ ಈ ಕ್ಷೇತ್ರದ ಜನ ನಾಲ್ಕು ಚಿಹ್ನೆಯಲ್ಲಿ ಗೆಲ್ಲಿಸ್ಕೊಟ್ಟಿದ್ದಾರೆ, ಮಂತ್ರಿನೂ ಮಾಡಿದ್ದಾರೆ. ಇಷ್ಟಾಗಿಯೂ ಕೂಡ ನೀವಿಡೀ gundlupete ನಲ್ಲಿ ಹೋಗಿ ಹೋದ್ ನೋಡಿದರೆ ಸುಳಿ ಒಣಗಿ ನಿಂತಿರುವಂತಹ ತೆಂಗಿನ ಮರಗಳು ಕಾಣಿಸ್ತವೆ, ಬಾಯಿ ಬಿಡ್ತಾ ಇರುವಂತಹ ಬಿಂದಿಗೆಗಳು ಕಾಣಿಸ್ತವೆ, ಡಾಂಬರೀಕರಣ ಆಗಿಲ್ಲದೆ ಇದ್ದಂಥ ರಸ್ತೆಗಳಿದೆ. ಒಂದು ಕ್ಷೇತ್ರವನ್ನು ಅಭಿವೃದ್ಧಿ ಮಾಡಲಿಕ್ಕೆ ಇಪ್ಪತ್ತ್ಮೂರು ವರ್ಷ ಸಾಕಾಗ್ಲಿಲ್ವಾ? ಚುನಾವಣೆ ಅಂದ್ರೆ ಸೋಲು ಗೆಲುವು ಇದ್ದೇ ಇದೆ ಖಂಡಿತ. ನಾಲ್ಕು ಸೋಲನ್ನು ಅನುಭವಿಸಿದೀವಿ ನಾವಿಲ್ಲಿ. ನಾವು ಅನುಕಂಪ ಅಂತ ಮಾತ್ರ ಕೇಳ್ತಿಲ್ಲ, ನಾವಿಲ್ಲಿ ಹೇಳ್ತಿದೀವಿ gundlupete ಯ ಪ್ರತಿ ಕೆರೆಗಳಿಗೂ ನೀರು ತುಂಬಿಸ್ತೀವಿ, ನಮಗೆ ಓಟ್ ಹಾಕಿ ನಮಗೊಂದು ಅವಕಾಶ ಮಾಡಿಕೊಡಿ ಅಂತ ಕೇಳ್ತಾ ಇದೀವಿ. ನಾವಿಲ್ಲಿ ಗಂಡನ ಕಳ್ಕೊಂಡಿದ್ದೀನಿ, ಓಟ್ ಕೊಡಿ ಅಂತ ಕೇಳ್ತಾ ಇರುವಂತಹ ಗೀತಾ ಮಹಾದೇವ್ ಪ್ರಸಾದ್ ಅವರಿಗೂ ನಿಮ್ಮ ಕೆರೆಗಳಿಗೆ ನೀರು ತುಂಬಿಸ್ತೀವಿ, ನಮಗೊಂದು ಅವಕಾಶ ಮಾಡಿಕೊಡಿ, ನಿಮ್ಮ ಅಭಿವೃದ್ಧಿ ಕಾರ್ಯಗಳನ್ನ ಮಾಡಿಕೊಡ್ತೀವಿ. ಈ ಚುನಾವಣೆ ಏನಿದೆಯಲ್ಲ ರಾಜ್ಯದಲ್ಲಿ ಮುಂದೆ ನಡೆಯುವಂಥ ಬದಲಾವಣೆಗಳು ಒಂದು ದಿಕ್ಸೂಚಿ ಚುನಾವಣೆ ಆಗುತ್ತೆ, ಭಾರತೀಯ ಜನತಾ ಪಕ್ಷ ಅಧಿಕಾರಕ್ಕೆ ಬರುತ್ತೆ, ಇಲ್ಲಿ ನೀವು ಬಲ ತುಂಬಿ ಅಂತ ನಾವು ಕೇಳ್ತಿದ್ದೀವಿ ಹೊರತು ಮತ್ತಿನ್ಯಾವ ರಾಜಕಾರಣನ ನಾವು ಇಲ್ಲಿ ಮಾಡ್ತಿಲ್ಲ. ಗೀತಾ ಮಹಾದೇವ್ ಪ್ರಸಾದ್ ಅವರೇ, ನಿಮ್ಮ ಗಂಡ ಶಾಸಕರಾಗಿದ್ದ ಸಂದರ್ಭದಲ್ಲಿ, ಮಂತ್ರಿಯಾಗಿದ್ದ ಸಂದರ್ಭದಲ್ಲಿ ಅದರ ಸೌಲಭ್ಯಗಳನ್ನ, ಸವಲತ್ತನ್ನ ನೀವು ಅನುಭವಿಸಿದ್ರಿ. ಗಂಡ ತೀರ್ಕೊಂಡು ಹಾಲು ತುಪ್ಪ ಬಿಡೋ ದಿನನೇ ನೀವು ಮುಂದಿನ ಅಭ್ಯರ್ಥಿ ಅಂತ ನಿಮ್ಮ ನೀವೇ ಘೋಷಣೆ ಮಾಡ್ಕೊಂಡ್ರಿ. ಯಾರಿಗೆ ಗೂಟದ ಕಾರ್ ಬಗ್ಗೆ, ಅಧಿಕಾರದ ಬಗ್ಗೆ ಬಹಳ ಅತೀವವಾದ ಆಸಕ್ತಿ ಇದೆ ಅಂತೇಳಿ gundlupete ಜನಕ್ಕೆ ಗೊತ್ತಾಗಿದೆ. ನಾವೇನು ಅದನ್ನ ಹೇಳ್ಬೇಕು ಅಂತಿಲ್ಲ, ಜನ ನಿರ್ಧಾರ ಮಾಡ್ತಾರೆ. ನೀವು ನಮ್ಮಲ್ಲೆಲ್ಲ ನಿಮ್ಮ ಅಭಿವೃದ್ಧಿ, ನೀವು ಮಾಡಿರೋಂಥ ಕೆಲಸ ಕಾರ್ಯಗಳನ್ನ ಇಟ್ಕೊಂಡು ಜನರ ಮುಂದೆ ಹೋಗಿ, ನಾವು ಅಷ್ಟೇನ ನಾವು ಏನು ಮಾಡ್ತೀವಿ ಅನ್ನೋದನ್ನ ಹೇಳ್ಕೊಂಡು ಜನರ ಮುಂದೆ ಹೋಗ್ತೀವಿ.